ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವರನಟ ಎಂದು ಬಿರುದು ಪಡೆದವರು ಯಾರು? Options: Vishnuvardhan, doctor Rajkumar, Ambareesh, ಟೈಗರ್ ಪ್ರಭಾಕರ್. ಸರಿಯಾದ ಉತ್ತರ ಡಾಕ್ಟರ್ ರಾಜ್ಕುಮಾರ್. ಗುರುತ್ವಾಕರ್ಷಣೆಯ ಬಲ ಕಂಡುಹಿಡಿದವರು ಯಾರು? Options: Galileo, Isaac Newton, Alessandro Volta, Peter Henlein. ಸರಿಯಾದ ಉತ್ತರ ಐಸಾಕ್ ನ್ಯೂಟನ್. ಭಾರತದ ಪ್ರಥಮ ವಿಶ್ವವಿದ್ಯಾಲಯ ಯಾವುದು? ಆಪ್ಷನ್ಸ್: ಮೈಸೂರು ವಿಶ್ವವಿದ್ಯಾಲಯ, ಮಿಥಿಲಾ ವಿಶ್ವವಿದ್ಯಾಲಯ, ನಳಂದ ವಿಶ್ವವಿದ್ಯಾಲಯ, ತಕ್ಷಶಿಲಾ ವಿಶ್ವವಿದ್ಯಾಲಯ. ಸರಿಯಾದ ಉತ್ತರ ತಕ್ಷಶಿಲಾ ವಿಶ್ವವಿದ್ಯಾಲಯ. ಸಕ್ಕರೆ ಕಾಯಿಲೆಗೆ ಇಂಗ್ಲಿಷ್ನಲ್ಲಿ ಏನಂತಾರೆ? Options: B P, gastric, sugar, C O P D. ಸರಿಯಾದ ಉತ್ತರ ಶುಗರ್. ನಟ ಟೈಗರ್ ಪ್ರಭಾಕರ್ ಅವರು ಯಾವ ಜಾತಿ ಸಮುದಾಯಕ್ಕೆ ಸೇರಿದವರು? ಆಪ್ಷನ್ಸ್: ಅಗಸರು, ದಲಿತರು, ಕ್ರಿಶ್ಚಿಯನ್, ಈಡಿಗ. ಸರಿಯಾದ ಉತ್ತರ ಕ್ರಿಶ್ಚಿಯನ್.